ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಕುಲದೇವರಿಗೆ, ನಮ್ಮ ಸ್ವಾಮೀಜಿಗಳಿಗೆ ಇವತ್ತು ಗುರುಪೂರ್ಣಿಮೆ ಆದ್ದರಿಂದ ಸ್ವಾಮೀಜಿಗಳ ನೆನಪನ್ನು ಅಗತ್ಯವಾಗಿ ಮಾಡಬೇಕು. ಅವರ ನೆನಪನ್ನು ಮಾಡಿ ಎರಡು ಮಾತನ್ನು ಮಾಡ್ತೀವಿ. ಈ ಸಸ್ಯ ಸಂಜೀವಿನಿ ಅಂದರೆ ನಾವು ವಾಟ್ಸಪ್ನಲ್ಲಿ, ಯೂಟ್ಯೂಬ್ನಲ್ಲೆಲ್ಲ ಕೇಳ್ತೇವೆ, ನೋಡಿದ್ದೇವೆ. ಆದರೆ ನಮ್ಮ ಅಣ್ಣನವರು ಇಲ್ಲಿ ಒಂದು 6 ತಿಂಗಳಿಂದ ಅವರ ಕಾಲಿಗೆ ಒಂದು ಪೋಲಿಯೋ ಆಗಿತ್ತು ಸಣ್ಣದಿಂದಲೇ. ಅವರ ಕಾಲು ಬೆರಳೆಲ್ಲ ಹೊಡ್ಚಿ ನೆಲಕ್ಕೆ ತಾಗಲಿಲ್ಲ. ಅವರಿಗೆ ಯಾರ ಹೇಳಿ ಇಲ್ಲಿ ಬಂದು ಅವರು ಚಿಕಿತ್ಸೆಯನ್ನು ಪಡೆದು ಇಲ್ಲಿಂದ ಹೋಗುವಾಗ ಒಳ್ಳೆಯದಾಗಿ ನಡೆದುಕೊಂಡು ಹೋದರು. ಅವರೆಲ್ಲ ನಮ್ಮ ಫ್ಯಾಮಿಲಿಯವರಿಗೆ ಹೇಳಿದರು, ಈ ಸಸ್ಯ ಸಂಜೀವಿನಿ ಗೋಕರ್ಣದಲ್ಲಿದೆ, ನೀವು ಹೋಗಿ ಹೇಳಿ. ಸೊ ನನ್ನ ಹೆಂಡತಿಗೆ ಗಂಟಲು ನೋವಿತ್ತು, ಒಂದು 6 ತಿಂಗಳಾಯಿತು. 15 ವರ್ಷದಿಂದ ಒಂದು ಕಾಲು ಗಂಟೆ ಕಾಲಿನ ಇದು ಪಾದಕ್ಕೆ ನೋವಿತ್ತು. ಅವ್ರು ಹೇಳಿದರು, ಡಾಕ್ಟ್ರ್ ಹೇಳಿದ್ದಾರೆ ಆಪರೇಷನ್ ಮಾಡಲಿಕ್ಕೆ 3 ಲಕ್ಷ ರೂಪಾಯಿ ಬೇಕಂತ. ದುಡ್ಡುಗೋಸ್ಕರ ಅಲ್ಲ, ನಮಗೆ ಚಿಕಿತ್ಸೆ, ಆಯುರ್ವೇದ ಚಿಕಿತ್ಸೆ ಸಿಕ್ಕಿದರೆ ಒಳ್ಳೆಯದಂತ ಹೇಳಿ ನಾವು ಬಂದೆವು. ಬಂದು ಇವತ್ತು 6-7 ದಿವಸ ಆಯಿತು. ಅವರ ಚಿಕಿತ್ಸೆ ಆಲ್ಮೋಸ್ಟ್ ಮೋರ್ ದೆನ್ 50% ಅವರದ್ದು ಹೀಲ್ ಆಗಿದೆ. ಇದು ಯಾಕೆ ಅಂದರೆ ಕಲಿಯುಗದಲ್ಲಿ ದೇವರಿಗೆ ನಂಬುವ ಜನರು ಬಹಳ ಕಡಿಮೆ. ನೀವು ಎಲ್ಲ ಕುಳಿತವರು ಪುಣ್ಯವಂತರು. ನಿಮಗೆ ಇಷ್ಟು ಒಳ್ಳೆಯ ಇದು ಜಾಗದಲ್ಲಿ ಇಷ್ಟೊಂದು ದುಡ್ಡಿಗೋಸ್ಕರ ಕೆಲಸ ಮಾಡೋದಲ್ಲ, ನೀವು ಜನರ ಸೇವೆ ಮಾಡೋದು ಅದು more important. Money is coming and going. ದುಡ್ಡು ಬರ್ತದೆ ಹೋಗ್ತಾರೆ, ಯಾರು ಮೇಲೆ ಇಟ್ಕೊಂಡು ಹೋಗೋದಿಲ್ಲ. ಹೋಗುವಾಗ ಅವರ ಕರ್ಮವನ್ನು ಮಾತ್ರ ತಗೊಂಡು ಹೋಗೋದು, ಒಳ್ಳೆಯ ಕೆಲಸವನ್ನು ಮಾತ್ರ ತಗೊಂಡು ಹೋಗೋದು. ನಿಮಗೆ ಕೆಲಸಕ್ಕೆ ಸಿಗ್ಬೋದು, ಒಳ್ಳೊಳ್ಳೆ ಕೆಲಸ ಸಿಗ್ಬೋದು. ತುಂಬ ಈಗಿನ ಕಾಲದಲ್ಲಿ 1 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ಸಂಬಳ ಸಿಗ್ತದೆ. ನಮ್ಮ ಡಾಕ್ಟರು ಪ್ರಾಯ ಹೇಳಿದ್ರು, ಈಗ ನನಗೆ ಆಶ್ಚರ್ಯ ಆಯಿತು. ಅವರಿಗೆ ಇದೆಲ್ಲ ಮಾಡುವ ಕೆಲಸ ಅಗತ್ಯ ಇರಲಿಲ್ಲ. ಅವರು ಇಂಜಿನಿಯರ್ ಆಗಿ ಒಳ್ಳೆ ಡಾಕ್ಟ್ರಾಗಿ ಸಿಟಿಯಲ್ಲಿ ಹೋದರೆ ಅವರಿಗೆ ಒಂದು 5-5 ಲಕ್ಷ ರೂಪಾಯಿ ಸಂಬಳ ಸಿಗ್ತದೆ. ಅವರು ದುಡ್ಡು ಮಾಡ್ಬೋದಿತ್ತು, ಆದರೆ ಅವರು ದುಡ್ಡಿನಗೋಸ್ಕರ ಹಿಂದೆ ಹೋಗಲಿಲ್ಲ. ಅವರು ಅವರ ತಾತ, ಅವರ ಆ್ಯನ್ಸೆಸ್ಟರ್ ಮಾಡಿದ ಕೆಲಸವನ್ನು ಮುಂದುವರಿಸಿಕೊಂಡು ಇದು ಒಂದು ವಾತಾವರಣದಲ್ಲಿ ಇಷ್ಟು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಅವರಿಗೆ ಲಕ್ಷ ಲಕ್ಷಾಂತರ ಧನ್ಯವಾದ ಹೇಳಬೇಕು. ಇದು ಯಾರಿಂದಲೂ ಸಾಧ್ಯವಿಲ್ಲ.
ನಾಳೆ ನನಗೆ ಒಂದು 10 ಕೋಟಿ ರೂಪಾಯಿ ಕೊಡ್ತೇನೆ, ನೀವು ಮಾಡಿ ಅಂದರೆ ನನ್ನಿಂದ ಸಾಧ್ಯವಿಲ್ಲ. ಅದಕ್ಕೆ ದೇವರ ಅನುಗ್ರಹ ಬೇಕು. ಯಾಕೆಂದರೆ ನಾವು ನಮ್ಮ ಬೊಂಬೈಯಲ್ಲಿ ಸಂಸ್ಥೆಯಲ್ಲಿ ನಾನು ಒಂದು ಸ್ಕಾಲರ್ಶಿಪ್ನ ನಮ್ಮ ಮಂದಿರದಲ್ಲಿ ಚೇರ್ಮನ್ ಆಗಿದ್ದೇನೆ. ಒಂದು 25 ವರ್ಷದಿಂದ ನಾವು ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತೇವೆ, ಮತ್ತು ಮೆರಿಟ್ ಪ್ರೈಸ್ ಕೊಡ್ತೇವೆ. ಮಕ್ಕಳು ಬಂದು 98%, 99%, 96% ಸಿಗ್ತದೆ ಮಾರ್ಕು. ಆದರೆ ಅದೇ ಹೋಗಿ ದೇವರ ದೇವಸ್ಥಾನ ಹೋಗಿ ನನಗೆ 95% ಮಾರ್ಕ್ ಸಿಗಬೇಕಂದ್ರೆ ಸಿಗ್ತದಾ? ಅದಕ್ಕೆ ಸಾಧನೆ ಬೇಕು, ಪ್ರಯತ್ನ ಪಡಬೇಕು. ಆ ಪ್ರಯತ್ನವನ್ನು ಇವರು ಮಾಡಿದ್ದಾರೆ. ಪ್ರಯತ್ನ ಮಾಡದೆ ಏನೂ ಆಗುವುದಿಲ್ಲ. ಮತ್ತು ಮತ್ತೊಂದು ವಿಷಯ ಏನಂದರೆ, ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ ನಾನು. ಯಾಕೆಂದರೆ ಈಗಿನ ಕಾಲದಲ್ಲಿ ದೇವರು, ನಾನು ಆಲ್ರೆಡಿ ಹೇಳಿದ್ದೇನೆ, ಯಾರಿಗೂ ಇವತ್ತು ಸೌಖ್ಯ ಇಲ್ಲದ್ರೆ ನಾಳೆ ಹುಷಾರಾಗಬೇಕು. ಡಾಕ್ಟ್ರ್ ಹತ್ರ ಹೋಗಿ ಮದ್ದು ತೆಕ್ಕೊಂಡು ಮರು ದಿವಸ ಹುಷಾರಾಗಿ ಮೂರನೇ ದಿವಸ ಆಫೀಸ್ ಹೋಗಬೇಕು. ಯಾರಿಗೂ ಪೇಷನ್ಸ್ ಇಲ್ಲ. ಪೇಷನ್ಸ್ ಇಲ್ಲದವರು ಪೇಷಂಟೇ. ಇದು ನನ್ನ ಅನುಭವ. ಯಾಕೆಂದರೆ ತಾಳ್ಮೆ ಇದ್ದವರಿಗೆ ತಾಳಿದವನು ಬಾಳಿಯನೆಂದು ಕನ್ನಡದಲ್ಲಿ ಹೇಳ್ತಾರೆ. ನಾನು ಕನ್ನಡದಲ್ಲಿ ಮಾಡುವಾಗ ಸ್ವಲ್ಪ ಮಿಸ್ಟೇಕ್ ಆಗ್ಬೋದು, ಯಾಕಂದರೆ 50 ವರ್ಷದ ನಂತರ ಇವತ್ತು ಕನ್ನಡ ಮಾತಾಡೋದು, ಬಾಂಬೆಯಲ್ಲಿರೋದು. ಯಾಕೆಂದರೆ ನನ್ನ ಈ ಏರಿಯಾ ನೋಡಿ ನನಗೆ ಅನಿಸ್ತದೆ, ಇಲ್ಲಿ ಎಲ್ಲಿಯಾದರೂ ಮನೆ ಸಿಕ್ಕಿದ್ರೆ ನಾನು ಬೊಂಬಾಯಲ್ಲಿ ಬಂದು ಇಲ್ಲಿ ನಿಲ್ಲುವ ಹೇಳಿ. ಯಾಕೆಂದರೆ ನಮ್ಮದು ಲೈಫ್, ನಮ್ಮ ಜೀವನ mechanical life, pollution, noise pollution, food pollution ಎಲ್ಲದರಲ್ಲಿ ನಮಗೂ ಏನೂ ಇಲ್ಲ. ಆದರೆ ನಮ್ಮ ಜೀವನ ಉಪಾಯಕ್ಕೆ ನಾವು ಬೊಂಬಾಯಿ ಹೋದದ್ದು. ನಮ್ಮ ತಾತನವರು ಹೀಗೇ ಮಾಡಿದ್ರೆ ನಾವು ಕೂಡ ಇಲ್ಲೇ ಇರ್ತಿದ್ದೆವು. ನಮಗೆ ಏನು ಮಾಡಲಿಲ್ಲ ನಾವು ಬೊಂಬಾಯಿಗೆ ಹೋದರೆ. ಆದರೆ ನಮ್ಮ ಶರ್ಮಾನವರಿಗೆ ತಾತನವರು ಮಾಡಿಕೊಟ್ಟದೊಂದು ಪುಣ್ಯ, ಅದನ್ನು ಅವರ ಆಶೀರ್ವಾದದಿಂದ ಅವರು ಮಾಡಿದ್ದಾರೆ. ಆದ್ದರಿಂದ ಇಲ್ಲಿ ಬಂದವರಿಗೆ ನಾವು ರೋಗಿಗಳಂತೆ ಯಾವಾಗಲೂ ಎಣಿಸೋದಿಲ್ಲ. ನಾನು ಬರುವಾಗ ಎಣಿಸಿದೆ ಹಾಸ್ಪಿಟ್ಲ್ನಲ್ಲಿ ಹೇಗೆ 10 ದಿವಸ ನಿಲ್ಲೋದು. ಆದರೆ ಈಗ 7 ದಿವಸದಲ್ಲಿ ನನ್ನ ಮನೆಯಲ್ಲಿ ಇಲ್ಲದಕ್ಕಿಂತ ಹೆಚ್ಚು ನನಗೆ ಖುಷಿಯಾಗಿದೆ. ಮನೆಯಲ್ಲಿ ಯಾರು ಇಷ್ಟು ಒಳ್ಳೆ ಟ್ರೀಟ್ಮೆಂಟ್ ಕೊಡೋದಿಲ್ಲ. ನಮಗೆ ಬೇಕಾದಷ್ಟು ಒಳ್ಳೆ ಸ್ವಾಗತ ಕೊಡ್ತಾರೆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ಅಂಥದ್ದು ನಮ್ಮ ಒಂದು ಪುಣ್ಯ ಹೇಳ್ತೇನೆ. ಆದ್ದರಿಂದ ನಾನು ಇಲ್ಲಿ ಮಾತಾಡಿದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಬೇಡಿ ಕೇಳಿಕೊಳ್ತೇನೆ.